ನಟ್ಟಿದ್ದು ಈಗಂತೂ ಎಲ್ಲ ಕಡೆ ಬರ್ತಾ ಇದೆ ಇದು ಸೊಪ್ಪು ಒಟ್ಟು. ಮತ್ತೆ ಬೇಕಾದರೆ ತಗೋತೇನೆ ಇದರಲ್ಲೇನೆ ಫ್ರೆಂಡ್ಸ. ಆಗುತ್ತೆ, ತೆಗೆದು ಬಿಡ್ತೇನೆ. ರೆಸಿಪಿಗೆ ತೋರಿಸ್ಲಿಕ್ಕೆ ಅಂತೇಳಿ ಜಾಸ್ತಿ ಹಾಕಿರ್ತೀವಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಈಗ ಶ್ರೇಯಾ ಅಂತೂ ಕಾಲೇಜಿಗೆ ಹೋಗಿದ್ದಾಳೆ, ಬೇಗ ಹೋಗಿದ್ದಾಳೆ ಇವತ್ತು, ಸ್ವಲ್ಪ ಕೆಲಸ ಆಯ್ತು ಅಂತೇಳಿ. ಈಗ ನಾನು ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀನಿ. ಮಳೆ ಯಾವಾಗ ಬರುತ್ತೋ ಹೋಗುತ್ತೋ ಅದು ಗೊತ್ತಿಲ್ಲ. ಇದು ಒಂದು ಕೆರೆ ಒಂದು ಬರ್ತಾಯಿದೆ ಮನೆ ಹತ್ರ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇತ್ತು. ಈಗ ಲೇಟಾಗಿ ಸ್ವಲ್ಪ ಕೆಲಸ ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಮನೆ ಒರೆಸೋದು, ದೇವ್ರ ಪೂಜೆ ಎಲ್ಲ ಕೆಲಸ ಮಾಡಿಕೊಂಡು, ನಿನ್ನೆ ನೈಟ ಸ್ವಲ್ಪ ಅಲಸಂದೆ ಕಾಳನ್ನು ನೆನೆ ಇಟ್ಟಿದ್ದೆ. ಅಲಸಂದೆ ಕಾಳಿಂದು ವಡ ಮಾಡ್ಬೇಕಂತೇಳಿ, ತೂತು ವಡ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಅದನ್ನೀಗ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೇನೆ. ಏನು ಮಾಡೋದು ಅಂಥೇಳಿ ರೆಸಿಪಿಗೆ ಬೇಕಲ್ಲ ಯಾವುದಾದ್ರೂ ಒಂದು. ಫೋನ್ ಬರ್ತಾಯಿದೆ ನನಗೆ, ಅದಕ್ಕೆ ಕಟ್ ಮಾಡಿದೆ. ಈಗ ಅದನ್ನು ತೂತೊಡ ಮಾಡಬೇಕು. ತೂತೊಡ ಮಾಡಿ ಸ್ವಲ್ಪ ನಾನು ಹೊರಗಡೆ ಹೋಗಿ ಬರ್ತೇನೆ, ಬಂದ ಮೇಲೆ ತೂತೊಡ ಮಾಡ್ತೇನೆ. ಇನ್ನೊಂದೇನು ಗೊತ್ತಾ, ನಾನು ಸೀರೆ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೇಕಂತೇಳಿ ಅನ್ಕೋತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಸಪೋರ್ಟ್ ಮಾಡ್ತಾ ಬಂದಿರಿ, ಇನ್ನು ಮುಂದೆನೂ ಸಪೋರ್ಟ್ ಮಾಡಿ ಅಂತ ಅನ್ಕೋತಾ ಇದ್ದೀನಿ. ನಾನು ನಿಮಗೆ ಇದನ್ನ ನಂಬರ್ ಕೂಡ ಕೊಡ್ತೇನೆ. ಸೀರೆ ಬುಕ್ಕಿಂಗ್ ಮಾಡೀನಿ, ಆದರೆ ಇನ್ನೂ ಬಂದಿಲ್ಲ. ಮೊದಲಿಗೆ ಸ್ವಲ್ಪ ಸೀರೆನ ತರಿಸ್ಬೇಕಂತ ಅಂದ್ಕೊಂಡಿನಿ. ಒಮ್ಮೆಲೆ ಸಡನ್ಲಿ ಜಾಸ್ತಿ ತಂದರೆ ನಮಗೂ ಆಗಲ್ಲ. ಒಂದು ಸ್ವಲ್ಪ ತರಿಸ್ತೇನೆ, ಮತ್ತೆ ಸೇಲ್ ಆದರೆ ಮತ್ತೆ ತರಿಸ್ತೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಬುಕ್ ಮಾಡ್ಕೊಳ್ಳಿ, ನಾನು ಕಳಿಸ್ತೇನೆ ನಿಮಗೆ. ಮತ್ತು ಆನ್ಲೈನ್ ಪೇಮೆಂಟ್ ಇರುತ್ತೆ, ಹೋಮ್ ಡೆಲಿವರಿ ಇದು ಇರಲ್ಲ, ಯಾಕಂದರೆ ಆನ್ಲೈನ್ ಪೇಮೆಂಟೇ ಇರುತ್ತೆ. ಫೋನ್ಪೇ, ಗೂಗಲ್ ಪೇ ಯಾವುದಾದ್ರೂ ಮಾಡ್ಬೋದು. ಹೇಳ್ತೀನಿ ನಿಮಗೆ. ಈಗ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ಈಗ ಬೇಗ ಬೇಗ ಹೊರಗಡೆ ಹೋಗಿ ಬಂದು, ಹೊರಗಡೆ ಹೋಗ್ತೀನಿ ಅಂದ್ರೆ ಫ್ರೆಂಡ್ಸ, ನಮ್ಮದೇ ಕೆಲಸಕ್ಕಂತ ಹೋಗಲ್ಲ ನಾನು. ಹೊರಗಡೆ ಹೋಗ್ತೀನಿ ಅಂದರೆ ನನ್ನ ಬೇರೆ ಕೆಲಸ ಇರುತ್ತೆ, ನನ್ನ ಕೆಲಸದ ಟೈಮ್ ಇರುತ್ತೆ, ಕೆಲಸಕ್ಕೆ ಹೋಗಬೇಕಾಗತ್ತೆ. ಸ್ವಲ್ಪ ಹೊರಗಡೆನೂ ಹೋಗಿ ಕೆಲಸ ಮಾಡಿಕೊಂಡು ಬಂದು ಮತ್ತೆ ರೆಸಿಪಿ ಮಾಡ್ತೀನಿ. ಅದಕ್ಕಾಗಿ ತುಂಬಾ ನಿಮಗೆ ಕೇಳ್ಕೊಳ್ಳೋದು, ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂಥೇಳಿ. ಯಜಮಾನ್ರು ಅವರು ಡ್ರೈವಿಂಗ್ ಹೋಗಿದ್ದಾರೆ. ನಾನೀಗ ಸ್ವಲ್ಪ ಅವ್ರ ಕೆಲಸನ ನಾನು ಮಾಡಿ ಬರ್ತೇನೆ. ಯಾಕಂದರೆ ಯಾರಿಗಾದ್ರೂ ಏನಾದರೂ ತಂದು ಕೊಡುತ್ತೆ ಅವರು. ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿದರೆ ಅವರು ಬರಲಿಕ್ಕಾಗಲ್ಲ, ಡ್ರೈವಿಂಗ್ ಹೋಗಿರ್ತಾರೆ. ಯಾಕಂದರೆ ಮಂಗಳೂರು, ಕುಂದಾಪುರ ಅಂದರೆ ಒಂದೇ ಕಡೆ ಅಂತಲ್ಲ, ಡ್ರೈವಿಂಗ್ ಯಾವ ಕಡೆ ಬರುತ್ತೋ ಆ ಕಡೆ ಹೋಗಿರ್ತಾರೆ. ಮೊನ್ನೆ ಒಬ್ಬರು ನನಗೆ ಮೆಸೇಜ್ ಹಾಕಿದರು ತುಂಬ ದಿನದ ಹಿಂದ್ಗಡೆ. ಮೆಸೇಜಲ್ಲಿ ಕೂಡ ನಾನು ಹೇಳಿದ್ದೇನೆ, ಆಲ್ಮೋಸ್ಟ್ 2-3 ತಿಂಗಳ ಹಿಂದ್ಗಡೆ ಅಂತ ಅನಿಸುತ್ತೆ. ಮೆಸೇಜಲ್ಲಿ ಕೂಡ ಹೇಳಿದ್ದೀನಿ, ಡ್ರೈವಿಂಗ್ ಹೋಗ್ತಾರೆ ಯಜಮಾನ್ರು ಅಂತೀರಿ, ನಿಮ್ಮ ಸ್ವಂತ ಕಾರ್ ಗಾಡಿ ಇದೆಯಾ ಅಂತ ಕೇಳಿದ್ರೆ, ಇಲ್ಲ ನಮ್ಮ ಸ್ವಂತ ಕಾರ್ ಗಾಡಿ ಅಂತಿಲ್ಲ, ಸ್ವಂತ ಕಾರ್ ಗಾಡಿ ಇಲ್ಲ, ನಾವೇನು ಕೆಲ್ಸಕ್ಕೆ ಹೋಗ್ತೀವಲ್ಲ ಅವ್ರದ್ದೇ ಇರುತ್ತೆ ಕಾರು, ಅವ್ರದ್ದೇ ಅವ್ರ ಗಾಡಿಗೆ ಡೀಸೆಲ್ ಅಥವಾ ಪೆಟ್ರೋಲ್ ಅವರೇ ಹಾಕಿಸ್ತಾರೆ. ಡ್ರೈವಿಂಗ್ ಮಾತ್ರ ನಮ್ಮ ಯಜಮಾನ್ರು ಮಾಡ್ತಾರೆ, ಡ್ರೈವಿಂಗ್ ಮಾತ್ರ ಹೋಗ್ತಾರೆ ಅವರು.
ಆ ಟೈಮಲ್ಲಿ. ಅದಕ್ಕಾಗಿ ಡ್ರೈವಿಂಗ್ ಹೋಗಿದ್ದಾರೆ ಅಂತ ಹೇಳ್ತೇವೆ. ನಮ್ಮ ಕಾರ್ ಗಾಡಿ ಇಲ್ಲ, ನಮ್ಮದೇನು ನಮ್ಮ ಯಜಮಾನ್ರು ತೊಗೊಂಡು ಹೋಗ್ತಾರಲ್ಲ, ಅದೇ ಒಂದು ಬೈಕು. ಅದು ಕೂಡ ಬೈಕೀಗ ಕೈ ಕೊಡ್ತಾಯಿದೆ. ತೊಗೊಂಡು 12-13 ವರ್ಷ ಆಗ್ತಾ ಬಂತು. ಸಿಕ್ಕಾಪಟ್ಟೆ ವಾರದಾಗ 2-3 ಸತಿ ಬರೀ ಗ್ಯಾರೇಜ್ಗೆ ಹೋಗುತ್ತೆ. ಅದನ್ನು ರಿಪೇರಿ ಮಾಡಿಸಿ ಮಾಡಿಸಿ ನಮ್ಮ ಯಜಮಾನ್ರಿಗೆ ಸಾಕಾಗಿದೆ. ಕೊಡ್ತೇನೆ, ಮಾರಿಬಿಡ್ತೇನೆ, ಬೇರೆ ತೊಗೋತೇನೆ ಅಂದರೆ ಈಗ ಶ್ರೇಯನ್ ಕಾಲೇಜ್ದಾಗಿದೆ ಸ್ವಲ್ಪ. ಅದೇ ಏನಾದರೂ ಒಂದು ಮನೆ ಇದೆ ಅಂದಮೇಲೆ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಈಗ ಸ್ಕೂಟ್ರ್ ಬೇಡ ಬೇಡ ಅಂಥೇಳಿ 2 ವರ್ಷ ಆಯ್ತು ಅವ್ರು ಅನ್ಲಿಕ್ಕೈತೆ, ತೊಗೋತೀನಿ ತೊಗೋತೀನಿ ಅಂತ. ಶ್ರೇಯನ್ ಕಾಲೇಜು ಅದು ಇದು ಅನ್ಕೋತಾನೆ ಬಂದ್ವಿ. ಈಗ ಇನ್ನೂ ದೊಡ್ಡದಾಯ್ತು ಅವಳು ಕಾಲೇಜು. ಹಾಗಾಗಿ ನೋಡಿ ಇರುವೆ ನೋಡಿ ಎಲ್ಲಿಂದ ಇರ್ತಾವೆ ಗೊತ್ತಿಲ್ಲ. ಅದಕ್ಕಾಗಿ ಈಗ ಅಂತ ಇದ್ದಾರೆ, ಯಾವಾಗ ತಗೋತಾರೋ ಗೊತ್ತಿಲ್ಲ. ಈಗಂತೂ ಆಗಲ್ಲ, ಇನ್ನು ಸ್ವಲ್ಪ ದಿನ ಮತ್ತು ಮುಂದೆ ನೋಡ್ತೇವೆ. ಈಗ ನಾನು ಸೀರೆದು ಹೇಳಿದ್ನೆಲ್ಲ, ಪ್ಲೀಸ್ ಸೀರೆನ ತರಿಸ್ಬೇಕಂತ ಹೇಳಿ ಅಂದ್ಕೊಂಡಿದ್ದೇನೆ. ಹಾಗಾಗಿ ಈಗ ನಮಗೆ ಸಪೋರ್ಟ್ ಮಾಡಿ. ಸೀರೆ ಯಾರಿಗೆ ಬೇಕಲ್ಲ ನನಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಕೇಳ್ಕೊಳ್ಳಿ. ನಾ ರೇಟ್ ಕೂಡ ಆನ್ಲೈನ್ ಹೇಳ್ತೇನೆ. ಇನ್ನೂ ಬಂದಿಲ್ಲ ಸೀರೆ, ಸ್ವಲ್ಪ ಕೊಟ್ಟಿದ್ದೀನಿ ಆರ್ಡ್ರು. ನಾನು ಯಾವುದಾದ್ರೂ ಮತ್ತು ಹೊರಗಡೆ ಹೋಗಿ ಜಾಸ್ತಿ ಇದನ್ನು ಮಾಡೋದಕ್ಕಾಗಲ್ಲ ಅಂಥೇಳಿ ಮನೆಯಲ್ಲೇ ಇದ್ದು ಇದನ್ನು ಮಾಡ್ಕೋತೀನಿ. ಇರುವೆ ಎಲ್ಲ ಮೈಯೆಲ್ಲ ಏರ್ತಾ ಇದ್ದಾವೆ, ಎಲ್ಲಿ ಬಂದಿದ್ದಾವೆ ಗೊತ್ತಿಲ್ಲ ಇರುವೆಗಳು. ತುಂಬಾ ಇರುವೆ ಬರ್ತಾ ಇದ್ದಾವೆ ಈಗ, ಮಳೆ ಸ್ಟಾರ್ಟ್ ಆಗಿದೆಯಲ್ಲ ಅದಕ್ಕಾಗಿ. ಈಗ ಹೊರಗೆ ಹೋಗಿ ಬಂದು ನಾನು ಅಲಸಂದೆ ಕಾಳದ ವಡೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಆವಾಗ ಸಿಗ್ತೀನಿ. ಈಗ ನಾನು ಒಂದೆಲ್ಗ ಸೊಪ್ಪನ್ನು ಕೊಯ್ಕೊಂಬರ್ಬೇಕಂತೇಳಿ ಹೊಂಟಿದ್ದೀನಿ ಫ್ರೆಂಡ್ಸ. ಒಂದೆಲ್ಗ ಸೊಪ್ಪು ಫುಲ್ ಇದೆ, ಆದರೆ ಆ ಕಡೆಗೆಲ್ಲ ಹೋಗಲಿಕ್ಕೆ ಭಯ ಆಗುತ್ತೆ ನನಗೀಗ. ಫುಲ್ಲು ದೊಡ್ಡದು ಕ್ಯಾರೆ ಹೋಗಿದೆ ಅಲ್ಲಿ, ಸ್ವಲ್ಪ ಭಯ ಆಗುತ್ತೆ. ಆ ಕಡೆಗೇನು ಹೋಗಲ್ಲ, ಇಲ್ಲಿಯೂ ನೋಡ್ಕೊಂಡು ಹೋಗ್ಬೇಕು ನಾವೀಗ. ಎಲ್ಲಿ ಕೂತಿದೆ ಎಲ್ಲಿಲ್ಲ ಗೊತ್ತಿಲ್ಲ, ಅಲ್ಲಿ ಕಟ್ಟಿಗೆ ಇಲ್ಲದು ಹೇಳೋದಿಕ್ಕೆ ಬರಲ್ಲ. ಇಲ್ಲಿ ಒಂದೆಲಗ ಸೊಪ್ಪು ಫುಲ್ ಇದೆ, ಇಲ್ಲಿ ಇದೆ. ಹಾಗಾಗಿ ಇಲ್ಲಿ ಕೂಡ ಫುಲ್ ಇದೆ, ಇಲ್ಲೆಲ್ಲ ಫುಲ್ ಬಂದಿದೆ. ಈ ವರ್ಷ ಫುಲ್ ಬಂದಿದೆ ನಮ್ಮ ಮನೆ ಹತ್ರ. ನಾನು ಇಲ್ಲಿ ಕೊಯ್ಕೊಂಡ್ಬಿಡ್ತೀನಿ ಈಗ. ಚೆನ್ನಾಗಿದೆ ಇಲ್ಲಿ ನೋಡಿ, ಕಾಣ್ತಿರ್ಬೋದು ನಿಮಗೆ. ಇದು ದಂಟು ಸಮೇತನ ಕೊಯ್ಕೊಳ್ಳಿ, ಹಿಂದಿಂದು ಸ್ವಲ್ಪ ತೆಗೆದ್ರೆ ಆಯಿತು. ಚೂಟ್ಕೊಂಡು ತೊಗೋಬೇಕು, ಮತ್ತೆ ಚಿಗುರು ಬರ್ತಾ ಇರ್ತವೆ ನಮಗೆ ಈ ಥರ ನೋಡಿ ಇಲ್ಲಿ. ಯಾಕೆಂದರೆ ನಾನು ದೊಡ್ಡ ತೊಗೊಂಡೆ ಬಿಟ್ಟೆ ಅಂದರೆ ನೀರು ಹಾಕಿ ತೊಳಿಲಿಕ್ಕೆ ಒಳ್ಳೆಯದಾಗುತ್ತೆ ನೋಡಿ. ಇದಕ್ಕೆ ನೆನಪಿನ ಶಕ್ತಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾನು ಕಾಯಿ ಚಟ್ನಿ ಮಾಡ್ಬೇಕಾದ್ರೆ ಇದನ್ನು ಹಾಕಿ ಹಾಕ್ತೀನಿ ಯಾವಾಗಲೂ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ನೋಡಿ. ಇದೆಲ್ಲವನ್ನು ನೋಡಿ ಫುಲ್ ಇದೆ ಇಲ್ಲೆಲ್ಲ. ಇದನ್ನೆಲ್ಲ ಈಗ ಕೊಯ್ಕೋತೀನಿ ನಾನು. ನಾವು ಮೊದಲಿಗೆ ಇರಲಿಲ್ಲ ನಮ್ಮ ಸೈಟಲ್ಲಿ, ನಾವು ಬೇರೆ ಕಡೆಯಿಂದ ತಂದು ನಟ್ಟಿದ್ದು. ಈಗಂತೂ ಎಲ್ಲ ಕಡೆ ಬರ್ತಾಯಿದೆ ಇದು ಸೊಪ್ಪು, ಒಟ್ಟು ಫುಲ್ ಬರ್ತದೆ. ಚೆನ್ನಾಗಿದೆ ಸೊಪ್ಪು ಮಾತ್ರ ನೋಡಿ. ಇಲ್ಲಿ ಎಲ್ಲ ಫುಲ್ ಹೋಗಿದೆ, ಈ ಕಡೆನೂ ಫುಲ್ ಬಂದಿದೆ.
ಒಂದೊಂದು ಸತಿ ಎಷ್ಟು ಹುಡುಕಿದ್ರೂ ಸಿಗಲ್ಲ ಇದು. ಬೇಕನ್ನಿಸುತ್ತದಲ್ಲ, ಅವಾಗಂತೂ ಸಿಗೋದೇ ಇಲ್ಲ. ಬೇಸಿಗೆ ಟೈಮಲ್ಲಿ ಸ್ವಲ್ಪ ಸಿಗೋದು ತುಂಬಾ ಕಷ್ಟ. ಇದೆಲ್ಲ ಈಗ ನಾನು ಕಟ್ ಮಾಡ್ಕೋತೀನಿ. ನೋಡಿ, ನನಗೆ ಇಷ್ಟು ಸಾಕು, ಮತ್ತೆ ಬೇಕಾದರೆ ತೊಗೋತೇನೆ. ಇದರಲ್ಲಿ ಮೆಣಸಿನ್ಕಾಯಿ ಕೂಡ ಅದಾವೆ, ಕೊಯ್ಕೋತೇನೆ. ಲವಂಗ ಮೆಣಸು ಎಷ್ಟಿದಾವೆ ಅಷ್ಟು ತೊಗೊಂಡ್ರೆ ಆಯಿತು. ಇಲ್ಲಾಂದರೆ ಹಣ್ಣಾಗಿ ಬೀಳಲಿಕ್ಕೆ ಸ್ಟಾರ್ಟ್ ಆಕಾವು. ಇಲ್ಲೇ ಇವು ಬಿದ್ದು ಹಾಳಾಗಿಬಿಡ್ತಾವಲ್ಲ. ಹಾಳು ಮಾಡೋಕ್ಕಿಂತ ಮೊನ್ನೆ ಕೂಡ ಕೊಯ್ದಿದ್ದೀನಿ ಹಿಂದ್ಗಡೆ ಗಿಡದ್ದೆಲ್ಲ. ಇಲ್ಲಿ ಜಾಸ್ತಿ ಆಗಲ್ಲ, ಯಾಕೋ ಗೊತ್ತಿಲ್ಲ. ಈಗ ಹೂ ಬಿಡ್ತಾ ಇದ್ದಾವೆ ಮಾತ್ರ ಫುಲ್ಲು. ಈಗ ಹೂ ಬಿಡತ್ತ ನೋಡಿ, ಕಾಣ್ತಿರ್ಬೋದು ಹೂ ನಿಮಗೆ. ಎಷ್ಟಿದಾವೆ ಅಷ್ಟು ಕೊಯ್ಕೊಂಡ್ರೆ ಆಯಿತು. ಎಷ್ಟು ಇದೆ ಇಲ್ಲೊಂದು ನಾಲ್ಕು ಇದಾವೆ ಮೇಲ್ಗಡೆ. ಫ್ರೆಂಡ್ಸ, ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಲೈಕ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ನೋಡಿ ಅಂತೇಳಿ ಕೇಳ್ಕೊತೇನೆ. ನೋಡಿ, ಇಷ್ಟೀಗ ಸಿಕ್ಕಿದೆ. ಮೊಗ್ಗೆಲ್ಲ ಬಿಡ್ತಾ ಇದ್ದಾವೆ, ಇನ್ನೂ ಹೂವು ಬಿಡಲಿ, ಕಾಯಿ ಆಗ್ತದೆ ಈ ವರ್ಷ ಫುಲ್. ಇದು ಇನ್ನೂ ಚಿಕ್ಕ ಗಿಡ, ದೊಡ್ಡ ಗಿಡ ಅಲ್ಲ, ಚಿಕ್ಕ ಗಿಡ. ಮಳೆಗೆ ಈ ಥರ ಆಗಿದೆ ಇದು. ಈಗ ಇದ್ರೊಳಗಡೆ ನೀರು ಹಾಕಿ ಇಡ್ತೇನೆ ಒಂದು ಅರ್ಧ ಮುಕ್ಕಾಲು ಗಂಟೆ, ಆಮೇಲೆ ತೋರಿಸ್ತೇನೆ. ನೋಡಿ, ಇಲ್ಲಿ ಒಂದಿಷ್ಟು ಹೆಸರು ಕಾಳನ್ನ ನೆನೆ ಇಟ್ಟಿದ್ದೆ ನಾನು. ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆ ಇಟ್ಕೊಂಡಿನಿ. ನೆನೆ ಇಟ್ಟದ್ದು ನೀರು ಬಸ್ದಿದ್ದೀನಿ ಫ್ರೆಂಡ್ಸ. ಈಗ ಇದನ್ನು ನೈಸಾಗಿ ರುಬ್ಕೊಂಡು ಉದ್ದಿನ ವಡ ಮಾಡ್ತೀವಿ ನೋಡಿ. ಆ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನೇ, ಗೊತ್ತಿಲ್ಲ, ಟ್ರೈ ಮಾಡ್ಬೇಕಂತೇಳಿ ಬಂದಿದ್ದೇನೆ. ಎಲ್ಲವನ್ನು ರೆಡಿ ಮಾಡ್ಕೋತೇನೆ ಫ್ರೆಂಡ್ಸ. ನೋಡಿ, ಈಗ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ರೆಡಿನ ಆಗಿದೆ ನೋಡಿ ಕಡಲೆ ಉದ್ದಿನ ವಡ. ಉದ್ದಿನ ವಡ ಮಾಡ್ತಾ ಇದ್ದೀನಿ. ಉದ್ದಿನ ವಡ ಅಂಥೇಳಿ ಉದ್ದಿನ ವಡ ಥರನೇ ಅಲಸಂದೆ ಕಾಳಿಂದ ವಡ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಗರಿ ಗರಿಯಾಗಿ ಇಷ್ಟು ಚೆನ್ನಾಗಿ ಬಂದಿದ್ದಾವೆ ಅಲಸಂದೆ ಕಾಳಿನ ವಡೆ, ಸೂಪರ್ ನೋಡಿ. ನಾವು ಯಾವಾಗಲೂ ಉದ್ದಿನ ವಡಾನೇ ತಿಂದಿರ್ತೀವಿ. ಈ ಥರ ಯಾವತ್ತಾದರೂ ನೀವು ಅಲಸಂದೆ ತೂತೊಡ ತಿಂದಿದ್ದೀರಾ? ನೋಡಿ, ಗರಿ ಗರಿ. ಎಲ್ಲ ಒಂದೇ ಥರ ತಿನ್ನಬಾರ್ದು, ಬೇರೆ ಬೇರೆ ಟೇಸ್ಟ್ ಮಾಡಬೇಕಲ್ಲ. ನನಗೆ ಹೇಗೆ ಬರುತ್ತೆ ಏನೋ ಅಂಥೇಳಿ ಟ್ರೈ ಮಾಡಿದ್ದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ. ಉದ್ದಿನ ವಡ ಅದಕ್ಕಿಂತಲೂ ಬೆಸ್ಟಾಗಿ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಸಖತ್ತಾಗಿ ಬಂದಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಬರ್ತದ ಇಲ್ಲ ಅಂಥೇಳಿ ಡೌಟ್ ಆಗಿತ್ತು. ಮೇಲ್ಗಡೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಬಂದಿದ್ದಾವೆ. ಈಗ ಇನ್ನೂ ಒಂಚೂರು ಹಿಟ್ಟ ಇದೆ ನನಗೆ, ಅದನ್ನೇ ಹಾಕ್ತೇನೆ. ಈಗ ತೋರಿಸ್ತೇನೆ ನಿಮಗೂ ಕೂಡ, ಬನ್ನಿ. ನೋಡಿ, ಯಾರಾದರೂ ಇದಕ್ಕೆ ಅಲಸಂದಿ ವಡ ಅಂತ ಕರೀತಾರ ಫ್ರೆಂಡ್ಸ? ನೋಡಿ, ಎಷ್ಟು ಚೆನ್ನಾಗಿ ಉದ್ದಿನ ವಡ ಬಂದಿದ್ದಾವೆ. ಇದು ಅಲಸಂದಿ ವಡ ಬಂದಿದ್ದಾವೆ, ಉದ್ದಿನ ವಡ ಥರ. ನಾ ಇದರಲ್ಲಿ ಕೊಬ್ಬರಿ, ಕಾಯಿ ಮೆಣಸು ಮತ್ತು ಶುಂಠಿ ಎಲ್ಲ ಹಾಕಿದ್ದೀನಿ. ಉದ್ದಿನ ವಡಕ್ಕೆ ಯಾವ ಥರ ಹಾಕ್ತೀನಿ ನೋಡಿ, ಅದೇ ಥರ ಹಾಕಿದ್ದೀನಿ. ಇದಕ್ಕೆ ಈಗ ಒಂದು ಒಳ್ಳೆ ಚಟ್ನಿ ಮಾಡಬೇಕು. ಆವಾಗಲೇ ನಾನಿಲ್ಲಿ ತೀಮಾರಿ ಸೊಪ್ಪನ್ನು ಕೊಯ್ಕೊಂಬಂದಿದ್ದೇನೆ. ನಾನು ಸಾಯಂಕಾಲ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಸಾಯಂಕಾಲ ನೋಡಿ, ಈಗ ಇಲ್ಲಿ ನೀರು ಚೆಲ್ಲಿದ್ದೇನೆ ಪಾತ್ರೆ ತೊಳೆದು. ಈಗ ಶ್ರೇಯಾ ಬರ್ತಾಳೆ ಕಾಲೇಜಿಂದ, ಬಂದು ಸರಿ ನನ್ನನ್ನು ಬೈತಾಳೆ ಆಕಿ.
ಅವಳಿಗೆ ಮನೆ ಗಲೀಜಿರ್ಬಾರ್ದು. ಒಂದಿಷ್ಟು ಬಟ್ಟೆಗಳು ಹೊರಗಿನ ತಂದೆ ಫ್ರೆಂಡ್ಸ್, ಮಳೆ ಬರತೈತೆ ಅಂತ ಹೇಳಿ ತಂದು ಕ್ಲೀನ್ ಮಾಡಿ ಅಲ್ಲಿ ಇಟ್ಟೆ, ಮಡಚ್ಬೇಕಂದೆ ಕತ್ಲೆ ಆಗುತ್ತೆ ಬೇಡ ಅಂಥೇಳಿ ಬಿಟ್ಟೆ ನೋಡಿ. ಈಗ ಇದ್ರದ್ದು ತೀಮಾರಿದು ಚಟ್ನಿ ಮಾಡ್ತೀನಿ. ನಾನಿಲ್ಲಿ ಕಾಯಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೀಮಾರಿ ಜಾಸ್ತಿ ಹಾಕಿ ಚಟ್ನಿ ಮಾಡ್ತಾ ಇದ್ದೀನಿ ಇವತ್ತು. ತೀಮಾರಿ ಕಾಯಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಶುಂಠಿ ಅದೆಲ್ಲ ಇದು ಹಾಕ್ತೀನಿ, ಕಾಯಿ ಮೆಣಸದು ಸಖತ್ತಾಗಿ ಬರುತ್ತೆ ಅದು ಚಟ್ನಿ. ತೋರಿಸ್ತೇನೆ ಈಗ. ಇದನ್ನೊಂದಿಷ್ಟು ಮಾಡ್ತೇನೆ, ತೋರಿಸ್ತೇನೆ ನಿಮಗೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಲಸಂದೆ ವಡ, ಮಸ್ತಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿದೆ ಚಟ್ನಿ. ತೀಮಾರಿದ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಚಟ್ನಿ ನೋಡಿ. ಒಗ್ಗರಣೆ ಕೊಡಬಾರ್ದು ಇದನ್ನು ತೀಮಾರಿದಕ್ಕೆ, ಹಾಗೆ ಮಾಡಬೇಕು. ಸಖತ್ತಾಗಿದೆ. ಇಲ್ಲಿ ಒಂದಿಷ್ಟಿದೆ. ಶ್ರೇಯ ಬಂದಿದ್ದಾಳೆ, ಶ್ರೇಯನಿಗೆ ಕೊಡ್ತೇನೆ ಈಗ. ಹಾಗೆ ನಮ್ಮ ಅಮ್ಮಾರ ಮನೆ ಕಡೆ ಹೋಗ್ತೇನೆ, ಅಲ್ಲಿ ಒಂದು ಸ್ವಲ್ಪ ತೊಗೊಂಡು ಹೋಗ್ತೇನೆ. ಶ್ರೇಯನಿಗೆ ಚಟ್ನಿ ಜಾಸ್ತಿ ಆಗುತ್ತೆ, ತೆಗೆದು ಬಿಡ್ತೇನೆ. ರೆಸಿಪಿಗೆ ತೋರಿಸ್ಲಿಕ್ಕೆ ಅಂತೇಳಿ ಜಾಸ್ತಿ ಹಾಕಿರ್ತೀವಿ, ಅವಳು ತಿನ್ನೋದಿಲ್ಲ. ಚಟ್ನಿ ಬೇಕು ಅವಳಿಗೆ, ಚಟ್ನಿ ತಿಂತಾಳೆ ಅವಳು, ಆದರೂ ಇದು ಜಾಸ್ತಿ ಆಗುತ್ತೆ ಅವಳಿಗೆ. ಈಗ ಅವಳು ಬಂದಿದ್ದಾಳೆ, ಕೊಟ್ಬಿಡ್ತೇನೆ ಫ್ರೆಂಡ್ಸ್ ಇದಷ್ಟು. ನೋಡಿ ನಮ್ಮ ಶ್ರೇಯಮ್ಮರು ತಿಂತಾ ಇದ್ದಾರೆ ಚಹಾ ಜೋಡಿ, ಚಹಾ ಮಾಡ್ಕೊಂಡು ಚಹಾ ಜೋಡಿ ತಿಂತಾ ಇದ್ದಾರೆ. ಹೇಗೆ ಬಂದಿದೆಯಮ್ಮ?
ಸೂಪರ್.
ಹಾಂ, ಅಲಸಂದೆ ಕಾಳಿಂದು ಉದ್ದಿನ ವಡ ಥರ ಮಾಡಿದ್ದೇನೆ, ಚೆನ್ನಾಗಿದೆಯಾ? ನಾನೇ ಟ್ರೈ ಮಾಡಿದ್ದು ಅಲ್ಲ ಫ್ರೆಂಡ್ಸ್. ತೀಮಾರಿ ಚಟ್ನಿ ನೋಡಿ, ನಮ್ಮ ಶ್ರೇಯಮ್ಮನಿಗೆ ತುಂಬಾ ಇಷ್ಟ ತೀಮಾರಿ ಚಟ್ನಿ ಅಂದರೆ ಅಲ್ಲ.
ಹೌದು.
ತಿಂತಾ ಇದ್ದಾಳೆ, ತಿನ್ನಲಿ ಫ್ರೆಂಡ್ಸ. ಚಹಾ ಇಟ್ಕೊಂಡಿದ್ದಾಳೆ, ಚಹಾ ಕೂಡ ನಾನು ಕುಡಿತೇನೆ ಈಗ. ಉದ್ದಿನ ವಡಾ ಮಾಡ್ತೀನಿ ನೋಡಿ, ಆ ಥರ ವಡಾ ಮಾಡ್ಬೇಕಂತ ಹೇಳಿ ಇಲ್ಲಿ 2ರಿಂದ 3 ಗಂಟೆಗಳ ಕಾಲ ಅಲಸಂದಿ ಕಾಳನ್ನ ನೆನಿಟ್ಟಿದ್ದೇನೆ, ಬೇಳೆ ಅಲ್ಲ, ಅಲಸಂದಿ ಕಾಳಿಂದನೂ ಟ್ರೈ ಮಾಡ್ಬೇಕಂತ ಹೇಳಿ ಮಾಡ್ತಾ ಇದ್ದೇನೆ ನಾನು. ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈ ಅಲಸಂದಿ ಕಾಳನ್ನ ಎಷ್ಟಾಗುತ್ತೋ ಅಷ್ಟನ್ನ ನೈಸಾಗಿ ಉದ್ದಿನ ಬೇಳೆ ಯಾವ ಥರ ರುಬ್ಕೋತೀವಿ ನೋಡಿ ಆ ಥರ ಇದನ್ನ ಸ್ವಲ್ಪ ನೀರು ಹಾಕಿ ರುಬ್ತೇನೆ. ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ 1-2 ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕಿ ಇದನ್ನ ನಾನೀಗ ನೈಸಾಗಿ ರುಬ್ತೇನೆ, ತರಿ ತರಿಯಾಗಿ ಎಲ್ಲ ನೈಸಾಗಿ ರುಬ್ಕೋತೇನೆ ನೋಡಿ ಈ ಥರ. ಇದು ಎಷ್ಟು ನಾವು ನೈಸಾಗಿ ರುಬ್ಬಿದ್ರು ಸ್ವಲ್ಪ ಹಾಗೆ ಆಗತ್ತೆ, ಇದು ಗಟ್ಟಿ ಇರುತ್ತೆ ಇದೇ ಥರ. ನಾನೀಗ ಇದನ್ನು ತಕೊಂಡ್ಬಿಡ್ತೇನೆ ಒಂದು ಬೌಲಿಗೆ. ಈಗ ಎಲ್ಲವನ್ನು ಮತ್ತೆ ಉಳಿದಿರುವಂಥದ್ದು ಕೂಡ ರುಬ್ಕೊಂಡ್ಬಿಡ್ತೇನೆ ನೋಡಿ. ಇಲ್ಲಿ ಈ ಥರ ನಾನು ರುಬ್ಬಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಹಸಿ ಶುಂಠಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಕಾಯಿ ಮೆಣಸು ಸ್ವಲ್ಪ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ಹಸಿ ತೆಂಗಿನಕಾಯಿ ಫ್ರೆಶ್ ಇದ್ದದ್ದು ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳಿ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ 1-2 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇದನ್ನೀಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಮಿದುವಾದರೆ ನೀವು ಇನ್ನೂ ಒಂಚೂರು ಅಕ್ಕಿ ಹಿಟ್ಟನ್ನೇ ಹಾಕೊಳ್ಳಿ, ಬೇರೆ ಹಿಟ್ಟು ಯಾವುದು ಹಾಕ್ಲಿಕ್ಕೆ ಹೋಗಬೇಡಿ. ಇದನ್ನ ನಾನೀಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಈ ಥರ ಈಗ ಹಿಟ್ಟನ್ನು ಗಟ್ಟಿಯಾಗಿ ಕಲಸಿದ್ದೇನೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನ ಹಾಕ್ತಾ ಇದ್ದೀನಿ. ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾವು ಉದ್ದಿನ ವಡ ಉದ್ದಿನ ಬೇಳೆಯಿಂದನೇ ಮಾತ್ರ ಮಾಡ್ಕೊಂಡು ತಿನ್ಬೇಕಂತೇನಿಲ್ಲ. ಈ ಥರ ಹೆಸರು ಕಾಳಿನಿಂದನೂ, ಸಾರಿ, ಅಲಸಂದೆ ಕಾಳಿನಿಂದನೂ ನಾವು ಮಾಡ್ಕೊಂಡು ತಿನ್ಬೋದು. ಈಗ ಹಿಟ್ಟು ರೆಡಿಯಾಗಿದೆ. ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಇದನ್ನು ಕಲಸುವ. ಇಲ್ಲಿ ಆಲ್ರೆಡಿ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ನಾನು ಎಷ್ಟು ಬೇಕು ನಮಗೆ, ನಿಮಗೆ ದೊಡ್ಡ ದೊಡ್ಡದು ಬೇಕಂದ್ರೆ ದೊಡ್ಡ ಸೈಜು ತಗೊಳ್ಳಿ. ನಾನು ನೋಡಿ ಈ ಥರ ಈಸಿಯಾಗಿ ಉಂಡೆ ಕೂಡ ಆಗುತ್ತೆ. ನಾವು ಚಟ್ಟಂಬಡೆ ಯಾವ ಥರ ಮಾಡ್ತೀವಿ ನೋಡಿ, ಈ ಥರ ಪ್ರೆಶ್ ಮಾಡ್ಕೊಳ್ಳಿ ಮಿಡ್ಲಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತಲ್ಲ ಈ ಥರ. ಗ್ಯಾಸನ್ನು ಸ್ಲೋ ಉರಿಯಲ್ಲಿ, ಎಣ್ಣೆ ಕಾಯಿಸಿ ಸ್ಲೋ ಉರಿಯಲ್ಲಿ ಇಟ್ಕೊಳ್ಳಿ. ನೀವು ಹೈ ಫ್ಲೇಮಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ರೆ ಏನಾಗುತ್ತೆ ನೋಡಿ. ಇದನ್ನು ಕೂಡ ಅದೇ ಥರ ಮಾಡ್ತೀನಿ. ತುಂಬ ಚೆನ್ನಾಗಿ ನಾವು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿರೋದ್ರಿಂದ ಕರೆಕ್ಟಾಗಿ ಬಂದಿದೆ ನಮಗೆ. ನೋಡಿ, ತೇಲಾಡ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ತುಂಬ ಚೆನ್ನಾಗಿ ನಾವು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ನೋಡಿ ಸೂಪರಾಗಿ ಬರ್ತಾ ಇದೆ. ಇದೇ ಥರ ಈಗ ಎಲ್ಲವನ್ನು ಎಷ್ಟು ಹಿಡಿಯುತ್ತೆ ಎಣ್ಣೆಯಲ್ಲಿ ಅಷ್ಟನ್ನು ಹಾಕ್ತೇನೆ. ನೋಡಿ, ಇಲ್ಲಿ ನಾನು ಹಾಕಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ. ಈಗ ಒಂದೊಂದಾಗಿ ನೋಡಿ, ನಾವು ಉದ್ದಿನ ವಡದ್ದೇ ಮಾತ್ರ ಈ ಥರ ಮಾಡ್ಕೊಂಡು ತಿನ್ಬೇಕಂತೇನಿಲ್ಲ ಸ್ನೇಹಿತರೆ. ನೋಡಿ, ಈ ಥರ ನಾವು ಅಲಸಂದಿ ವಡೆ ಕೂಡ ಮಾಡ್ಬೋದು. ಇದರೊಟ್ಟಿಗೆ ಕಾಯಿ ಚಟ್ನಿ ಇದ್ರೆ ಸಖತ್ತಾಗಿರುತ್ತೆ. ಈ ಸೈಡ್ ಕೂಡ ಚೆನ್ನಾಗಿ ಕರೀಲಿ. ನೋಡಿ, ಈಗ ಎರಡು ಸೈಡು ಚೆನ್ನಾಗಿ ಕರ್ದಿದ್ದಾವೆ. ನಾನು ತೆಗಿತೇನೆ. ನೋಡಿ ಎಷ್ಟು ಗರಿ ಗರಿಯಾಗಿ ತುಂಬಾನೇ ಚೆನ್ನಾಗಿ ಬಂದಿದಾವೆಲ್ಲ. ನೋಡಿ, ಎಣ್ಣೆ ಬಸ್ಕೊಂಡು ತಕ್ಕೊಳ್ಳಿ ಎಲ್ಲವನ್ನು. ನೋಡಿ ಈ ಥರ ಈಗ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ ನಾನು. ನೋಡಿ ಎಷ್ಟು ಮಸ್ತಾಗಿ ಬಂದಿದ್ದಾವೆ. ಇದೇ ಥರ ಈಗ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ನಾನಿಲ್ಲಿ ಅಲಸಂದೆ ವಡ ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ ಸಖತ್ತಾಗಿ. ನಾನಿಲ್ಲಿ ತಿಮಾರಿ ಚಟ್ನಿ ಕೂಡ ಮಾಡಿದ್ದೀನಿ. ನೋಡಿ, ಮೇಲ್ಗಡೆ ಎಷ್ಟು ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ಬಂದಿದ್ದಾವೆ. ನೋಡಿ, ಈ ಥರ ಹಚ್ಕೊಂಡು ತಿಂದರೆ ಅಂತೂ ಸೂಪರ್ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ರಾತ್ರಿಗೆ ಇಲ್ಲಿ ಅನ್ನ ಇದೆ, ಹಾಗೆ ಅನ್ನ ಇದೆ, ಏನು ಮಾಡಲ್ಲ ಫ್ರೆಂಡ್ಸ್ ಇವತ್ತು. ಅನ್ನ ಇದೆ ಮತ್ತು ಸ್ವಲ್ಪ ಸಾಂಬಾರು ಕೂಡ ಇದೆ. ಹಾಗೆ ಇಲ್ಲಿ ವಡ ಇದಾವು, ಇಲ್ಲಿ ಚಟ್ನಿ ಕೂಡ ಇದೆ. ಇವತ್ತು ರಾತ್ರಿ ಅಡುಗೆ ಏನು ಮಾಡಲ್ಲ. ಸಾಂಬಾರು ಕೂಡ ಇದೆ. ಇಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಸಾಂಬಾರು.
ನೋಡಿ ಫ್ರಿಜ್ಜಲ್ಲಿ ಇದರಲ್ಲಿ ಸಾಂಬಾರಿದೆ, ಇದರಲ್ಲಿ ಪದಾರ್ಥ ಇದೆ, ಮೊಸರು ಕೂಡ ಇದೆ. ಇನ್ನೇನು ಮಾಡಲ್ಲ. ರಾತ್ರಿ ಅಡುಗೆ ಅಂತೂ ಏನು ಮಾಡಲ್ಲ. ಇಲ್ಲಿ ಕರೆದಿರುವಂಥ ಎಣ್ಣೆ ಇದೆ, ಡಬ್ಬಿಗೆ ಹಾಕಬೇಕು, ಸ್ಟೋರ್ ಮಾಡಿರ್ತೀನಿ. ಚಟ್ನಿ ಅನ್ನದೊಟ್ಟಿಗೆ ಸೂಪರ್ ಆಗುತ್ತೆ ನೋಡಿ. ಕೈಗೆಲ್ಲ ಗ್ಯಾಸ್ ಕಟ್ಟೆಲ್ಲ ನೋಡಿ, ಇಷ್ಟೊತ್ತನ ಹೇಗಿತ್ತು ನಮ್ಮ ಮನೆ ನೋಡಿ. ಎಲ್ಲ ಕ್ಲೀನ್ ಮಾಡಿ ಸಿಂಕೆಲ್ಲ ತೊಳೆದು ನೋಡಿ. ಇಲ್ಲಿ ಕುಡಿ ನೀರು ಸಹ ತುಂಬಿಕೊಂಡೆ, ನೀರು ಬಂದಿತ್ತು. ಶ್ರೇಯ ಕೈಕಾಲು ಮುಖ ತಗೊಂಬರಕ್ಕೆ ಹೋಗ್ಯಾಳ ಫ್ರೆಂಡ್ಸ ದೀಪ ಹಚ್ಚಲಿಕ್ಕೆ. ಇನ್ನೂ ದೀಪ ಹಚ್ಚಿಲ್ಲ, ದೀಪ ಹಚ್ಚಬೇಕು. ಯಜಮಾನ್ರು ಬರ್ತೀನಂದರೆ ಈಗ ನಮ್ಮ ಅಮ್ಮರ ಮನೆಗೆ ಹೋಗಿ ಬರ್ತೀನಿ. ಸ್ವಲ್ಪ ತಿಂಡಿ ಮಾಡಿದ್ನೆಲ್ಲ, ಅವ್ರಿಗೆ ಸ್ವಲ್ಪ ಕೊಟ್ಟು ಬರ್ತೀನಿ. ಅವ್ರು ಕೊಡದೇ ಇದ್ದರೆ ನಮಗೆ ಬೇಜಾರಾಗುತ್ತೆ, ಹಾಗಾಗಿ ಅವ್ರಿಗೆ ಕೊಡಬೇಕು. ಯಜಮಾನ್ರು ಕಾಲ್ ಮಾಡಿದ್ದಾರೆ ರೆಡಿ ಆಗು ಅಂಥೇಳಿ. ಅವ್ರು ಬಂದ ತಕ್ಷಣ ರೆಡಿಯಾಗಿ ನಾನು ಹೋಗ್ತೇನೆ. ಈಗ ರಾತ್ರಿಗಂತೂ ಏನೂ ಅಡುಗೆ ಮಾಡಲ್ಲ, ಅಡುಗೆ ಇದೆಯಲ್ಲ. ಮತ್ತು ಸಾಂಬಾರು ಅನ್ನದಾಗ ಸಾಂಬಾರು ಹಾಕೊಳ್ದವ್ರು ಚಟ್ನಿನೂ ಕೂಡ ಹಾಕೊಂಡು ತಿಂತಾರೆ ನಮ್ಮ ಮನೆಯಲ್ಲಿ. ಅದಕ್ಕಾಗಿ ಇನ್ನೇನು ಮಾಡೋಕ್ಕೆ ಹೋಗಲ್ಲ. ಇದು ಇದೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡಿರಿ ಪ್ಲೀಸ್. ನೋಡಿ, ಇಲ್ಲೇ ಎಂಡ್ ಮಾಡಿಬಿಡ್ತೇನೆ ಇವತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.